ಆಗುಂಬೆಯ ಭಾಗದಲ್ಲಿ ಈ ಮೆಡಿಸಿನ್ ಸಕ್ಸಸ್ ಆಗಿದೆ ಅಂದರೆ, ಹೆವಿ ಮಳೆ ಬರ್ತಕ್ಕಂಥ ಜಾಗ ನಮಗೆ ರಿಸಲ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಬೇರೆ ರೈತರು ಸಹ ಇವರ ಸಲಹೆ ಮತ್ತು ತಿಳ್ಕೊಬೋದು.
ಅಡಿಕೆ ಬೆಳೆ ಅನ್ನೋದೊಂದು ಕಮರ್ಷಿಯಲ್ ಕ್ರಾಪ್ ಆಗಿದೆ ಇವತ್ತು. ನಾವು ಈಗ ಕಮರ್ಷಿಯಲ್ ಆಗಿ ಥಿಂಕ್ ಮಾಡಬೇಕಾಗಿದೆ.
1400 ಮಾರು ತುಂಬ ಶಿಥಿಲ ವ್ಯವಸ್ಥೆಗೆ ಹೋಗಿತ್ತು, ಅದರಲ್ಲೂ ರೋಗ ಇದೆ. ಬಟ್ ಇದು ಅದರ ಎರಡರಷ್ಟು ರೋಗಗಳಿತ್ತು, ಬರೀ ಎರಡೆರಡೇ ಗರಿ ಇತ್ತು.
ತೋಟ ಯಾವುದೇ ಕಂಡೀಷನ್ ಇರಲಿ ಸರ್, ವರ್ಸ್ಟ್ ಕಂಡೀಷನ್ ಇರಲಿ, ಗುಡ್ ಕಂಡೀಷನ್ ಇರಲಿ, ಇಳುವರಿ ಜಾಸ್ತಿ ಮಾಡೋದಾಗ್ಲಿ, ಯಾವುದೇ ತರದ ರೋಗದ ಮಾಹಿತಿಗಳು ಬೇಕಾದ್ರೆ ನಮ್ಮನ್ನು ದಯವಿಟ್ಟು ಸಂಪರ್ಕಿಸಿ ಸರ್. ನಾವು ಚಾಲೆಂಜ್ ಮಾಡ್ತೀವಿ, ತೋಟ ಉಳಿಸ್ಕೊಡ್ತೀವಿ ಸರ್.
ಈ ವರ್ಷ ನನ್ನ ಜೊತೆಗೆ ನಾನು ಮಾಡಿದರೆ ಮತ್ತು ಅವ್ರ ಜೊತೆಗೆ ನಾನು ಎಲ್ಲ ತೋಟಗಳನ್ನ ಅವ್ರ ಜೊತೆಗೆ ಹೋಗೋದು, ಅದರಲ್ಲಿ ನಾನು ಎರಡು ಮಾತಿಲ್ಲ.
ರೈತರಿಗೆ ಫಸ್ಟ್ ಏನಾದ್ರು ಫೋನ್ ಮಾಡಿದ ತಕ್ಷಣ ಅವ್ರು ಬರ್ತಾರೆ, ದುಡ್ಡು ಇಸ್ಕೊಂತಾರೆ, ಆ ಅನುಮಾನ ಬೇಡ. ಫಸ್ಟ್ ತೋಟ ಕರ್ಸ್ಕೊಳ್ಳಿ, ವಿಸಿಟ್ ಮಾಡ್ತೀವಿ. ಯಾವುದೇ ತರದಂತ ಚಾರ್ಜಸ್ ಮಾಡೋದಿಲ್ಲ ಸರ್ ನಾವು.
ಮುಂದೆ ನನ್ನ ತೋಟ ಚೆನ್ನಾಗಾಗತ್ತೆ ಅನ್ನೋ ದೃಷ್ಟಿಯಿಂದ ಇವ್ರು ನೆನ್ಸ್ಕೊಂಡು ನಿದ್ರೆ ಮಾಡೋದು ನಾನೀಗ ಖುಷಿಯಲ್ಲಿ.
ಇಡಮಣಿಗೆ ರೋಗ ಇರಲಿ, ಹಿಂಗಾರ ಒಣಗೋದಾಗಿರ್ಲಿ, ಅರಳುದ್ರದಾಗಿರ್ಲಿ, ಮಿಳ್ಳೆ ಉದ್ರದಾಗಿರ್ಲಿ, ಕಣ್ಣೊಡ್ಕ ಬಾಯೊಡ್ಕ, ಯಾವುದೇ ತರದ ಸಮಸ್ಯೆ ಇರಲಿ ಸರ್, ನಾವು ರೆಡಿ ಮಾಡ್ಕೊಡ್ತೀವಿ.
ನಾವು ಟೆಕ್ನಾಲಜಿ ಜೊತೆಗೆ ಇಲ್ದಿದ್ರೆ ನಾವು ಅಪ್ಡೇಟ್ ಆಗ್ತಿದ್ರೆ ನಾವು ಅಪ್ಡೇಟ್ ಆಗ್ತೀವಿ ಅಂತ.
Correct sir.
ಜೀವನದಲ್ಲಿ ನಾವು ಅಪ್ಡೇಟ್ ಆಗ್ತಿದ್ರೆ ಅಪ್ಡೇಟ್ ಆಗ್ತೀವಿ ಅಂತ.
ಸೊ ನೀವು ಬಂದು ಎಲೆ ಚಿಕ್ಕಿ ರೋಗಕ್ಕೆ ಏನು ಮಾಡಿದ್ರಿ ಸರ್? ಏನು ಔಷಧಿಗಳು ಕೊಟ್ರಿ?
ಸರ್, ಆ್ಯಕ್ಚುಲಿ ಏನಾಗುತ್ತೆ, ಇಲ್ಲಿ ಎಲೆ ಚುಕ್ಕಿ ರೋಗನ ಬರೀ ನಾವು ಸ್ಪ್ರೇ ಮಾಡಿ ಕಂಟ್ರೋಲ್ ಮಾಡ್ತೀವಿ ಅಂತಂದರೆ ಆಗಲ್ಲ ಸರ್. ಅಂದರೆ ಯಾವುದೇ ಥರದ ಒಂದು ಹೈ ಕಾಸ್ಟ್ಲಿ ಮೆಡಿಸಿನ್ಸ್ ಹೊಡೆದಿದ ತಕ್ಷಣ ಒಂದು 2 ಮಂತ್ಸ್ ಕೆಲಸ ಮಾಡ್ಬೋದು, ಮತ್ತೆ ಎರಪ್ಟ್ ಆಗುತ್ತೆ. ಎಲೆ ಚುಕ್ಕಿ ರೋಗ ಫಂಗಸ್ಸಿಂದ ಬರೋದ್ರಿಂದ ಎರಪ್ಟ್ ಆಗುತ್ತೆ, ಮಳೆಗಾಲದಲ್ಲಿ ಜಾಸ್ತಿ ಆಗುತ್ತೆ. ಆದರೆ ಬರೀ ಸ್ಪ್ರೇನೇ ಅಲ್ಟಿಮೇಟ್ ಅಲ್ಲ ಸರ್. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಹೊಡೆದಾಗ, ಸ್ಪ್ರೇ ಹೊಡೆದಾಗ ಗಿಡನೂ ತಡ್ಕೊಬೇಕಲ್ವಾ, ಅದು ಟಾಕ್ಸಿಸಿಟಿ ತಡ್ಕೊಬೇಕಲ್ವಾ. ಆದರೆ ನಾವಿಲ್ಲಿ ಏನು ಕೆಲಸ ಮಾಡಿದ್ದೀವಿ ಅಂತಂದರೆ ಗಿಡನ ಇಮ್ಯುನೈಸ್ ಮಾಡಿದ್ದೀವಿ ಸರ್. ಗಿಡಕ್ಕೆ ಅದಕ್ಕೆ ಬೇಕಾದಂತಹ ಆಹಾರ ಪದ್ಧತಿನ ಕೊಟ್ಟಿದ್ದೀವಿ, ಅದಕ್ಕೆ ಬೇಕಾದಂತಹ ಆಹಾರನ ಕೊಟ್ಟಿದ್ದೀವಿ. ಈಗ ಇಮ್ಯುನಿಟಿ ಪವರ್ ಜಾಸ್ತಿ ಇದ್ದಾಗ ಗಿಡ ಅದೇನೇ ಸಸ್ಟೈನ್ ಆಗುತ್ತೆ ರೋಗದ ವಿರುದ್ಧ.
ಓಕೆ.
ಆ ಕೆಲಸ ಇಲ್ಲಿ ಮಾಡಿದ್ದೀವಿ ಸರ್, ಸಕ್ಸಸ್ ಕೂಡ ಆಗಿದ್ದೀವಿ. ನಮ್ಮ ಪದ್ಧತಿ ಹೇಗೆ ಅಂತಂದ್ರೆ ಇಂಟಿಗ್ರೇಟೆಡ್ farming ಮಾಡಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟ್ ಸರ್. ಇಂಟಿಗ್ರೇಟೆಡ್ ಅಂತಂತಂದ್ರೆ ಎಲ್ಲದೂ ಬೇಕು, ಆದರೆ ಯಾವುದು ಅತಿ ಆಗಬಾರ್ದು. ಯಾವ ಥರ ಅಂದರೆ ನಮಗೆ ಹಳೆ, ಈಗ ರೈತರು ಹಳೆ ಬೇಸಾಯ ಪದ್ಧತಿ ಸಗಣಿ ಗೊಬ್ಬರ ಏನಾಗ್ತಿದ್ರು ಅದು ಬೇಕು. ಯಾವುದೇ ಗೊಬ್ಬರ ಇದ್ರೂ ಸಗಣಿ ಗೊಬ್ಬರದ ಶ್ರೇಷ್ಠತೆನೇ ಬೇರೆ.
ಓಕೆ.
ಆದರೆ ಅದ್ರ ಜೊತೆಗೇನೆ ನಾವಿಲ್ಲಿ ಈ ಯಾವ ಥರ ಯೂಸ್ ಮಾಡಿಸ್ತಿದೀವಿ ಅಂತಂದರೆ 60%ವರೆಗೂ ಅವ್ರೇನು ಕೆಲಸ ಮಾಡ್ತಿದ್ರು ಅದನ್ನು ಯೂಸ್ ಮಾಡಿಸ್ತಾ ಇದೀವಿ, ಅಂದರೆ ಆರ್ಗ್ಯಾನಿಕ್ ಆಗಿ ಮಾಡಿಸ್ತಾ ಇದೀವಿ. ಇನ್ನು 30% ಬಯೋ ಆಗಲಿ, ಬಟಾನಿಕಲ್ ಎಕ್ಸ್ಟ್ರಾಕ್ಟ್ಸ್ಗಳಾಗಲಿ ಅದೇ ಥರ ಯೂಸ್ ಮಾಡಿಸ್ತಾ ಇದ್ದೀವಿ. ಇನ್ನು 10 to 15% chemical ಬೇಕೇ ಬೇಕಾಗುತ್ತೆ ಸರ್ ಗಿಡಕ್ಕೆ. ಅಂದರೆ ಅಡಿಕೆ ಕೃಷಿಗೆ ಪೊಟ್ಯಾಶ್ ಅಂಶ ಜಾಸ್ತಿ ಬೇಕಾಗಿರೋದ್ರಿಂದ ಪೊಟ್ಯಾಶ್ ನಾವು ಆರ್ಗ್ಯಾನಿಕ್ ಕೊಡ್ಬೋದು, ಕೊಡೋಕ್ಕಾಗಲ್ಲ ಅಂತಲ್ಲ, ಆದರೆ ತುಂಬ ಕಷ್ಟ ಆಗಿರುತ್ತೆ. ಹಾಗಾಗಿ ದೊಡ್ಡ ರೈತರುಗಳಿಗೆ ತುಂಬ ಕಷ್ಟ ಆಗಿರೋದ್ರಿಂದ ಪೊಟ್ಯಾಶ್ ಅಂತೂ ನಾವು ಹೊರಗಡೆಯಿಂದ ಕೊಡಲೇಬೇಕು. ಹಾಗಾಗಿ 10 to 15% ಕೆಮಿಕಲಲ್ಲಿ ನಾವು ಮಾಡಿಸ್ತಾ ಇದೀವಿ ಸರ್.
ನಿಮ್ಮ ಅಭಿಪ್ರಾಯ ಸರ್ ಬೇರೆ ರೈತರುಗಳಿಗೆ?
ಇಲ್ಲ, ನನ್ನ ಅಭಿಪ್ರಾಯ ಅಂದರೆ ಈಗ ಅವ್ರಿಗೆ ಹೇಳೋ ಪ್ರಕಾರ ಏನಿದೆ ಅಂದರೆ, ಈಗ ಆಗುಂಬೆಯ ಭಾಗದಲ್ಲಿ ಈ ಮೆಡಿಸಿನ್ ಸಕ್ಸಸ್ ಆಗಿದೆ ಅಂದರೆ ಇದು ತುಂಬ ಹೆವಿ ಮಳೆ ಬರ್ತಕ್ಕಂಥ ಜಾಗ, ಇಲ್ಲಿ ಇಳುವರಿ ತುಂಬ ಕಮ್ಮಿ ಇರ್ತಕ್ಕಂಥ ಊರು, ಆ ಊರಲ್ಲೇ ಇದು ಈ ಮಟ್ಟಕ್ಕೆ ನಮಗೆ ರಿಸಲ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಬೇರೆ ರೈತರು ಸಹ ಇವರ ಸಲಹೆ ಮತ್ತು ತಿಳ್ಕೊಬೋದು.
ಹ್ಞೂ ಹ್ಞೂ
ಈಗ ನನಗೆ ಗೊತ್ತಿರೋ ಪ್ರಕಾರ ಅಡಿಕೆ ಬೇಸಾಯ ತಂಡದವರು ಎಲೆಚಕ್ಕೆ ರೋಗ ಒಂದನ್ನೇ ಇಟ್ಕೊಂಡು ಮಾಡ್ತಾ ಇಲ್ಲ.
ಓಕೆ.
ಈಗ ನಾನು ಮಾತ್ರ ಎಲೆಚಕ್ಕೆ ರೋಗದ ಬಗ್ಗೆ ಮಾತಾಡಿದ್ದೀನಿ.
ಹ್ಞೂ ಹ್ಞೂ
ನನಗಿರೋ ಅವರ ಥೀಮು ಬೇರೆ ಎಲ್ಲ ಥರದ ಬೇಸಾಯ ಪದ್ಧತಿ ಇರ್ಬೋದು, ನಿಮಗೆ ಬೇರೆ ರೋಗಗಳಿರ್ಬೋದು, ಅದೆಲ್ಲವನ್ನೂ ಸಹ ಅವರು ಗಣನೆಗೆ ತಗೊಳ್ತಾರೆ ಮತ್ತು ಅದಕ್ಕೆಲ್ಲದಕ್ಕೂ ಅದರದೇ ಆದ ಅವ್ರು ಹೇಳಿದ್ರಲ್ಲ ಬೇರೆ ಬೇರೆ ಸಮಸ್ಯೆಗೆ ಬೇರೆ ಬೇರೆದೇ ಪರಿಹಾರ ಇದೆ ನಮ್ಮ ಹತ್ರ ಅಂತ.
ಹ್ಞೂ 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 ಓಕೆ.
ಈಗ ನನಗೆ ಕೊಟ್ಟಿರೋದೇ ನಿಮ್ಮ ಪಕ್ಕದ ತೋಟಬೇಕು ಕೊಡಬೇಕು ಅಂತೇನಿಲ್ಲ, ಅದಕ್ಕೆ ಅವರು ಬರ್ತಾರೆ, ಸ್ಪಾಟ್ ನೋಡ್ತಾರೆ, ಅದನ್ನೇ ಕೊಡ್ತಾರೆ.
ಹ್ಞೂ ಹಾಕೊಳ್ಳಿ ಹಾಕೊಳ್ಳಿ.
ಅದೆಲ್ಲರೂ ಅವ್ರ ಸಜೆಷನ್ ತಗೋಬೋದು ಅಂತ ನಾನು ನನ್ನ ಅಭಿಪ್ರಾಯ ಸರ್. ಈಗ ನೋಡಿ, ನನ್ನ ಹತ್ರ ಇಲ್ಲಿ ಈಗ ನಾವು ನಿಂತಿರ್ತಕ್ಕಂಥ ಈ ಸರ್ವೆ ನಂಬರಲ್ಲಿ 8 ಎಕರೆ ಅಡಿಕೆ ಪ್ಲಾಂಟೇಶನ್ ಇರೋದು. ಈ ಅಡಿಕೆ ಪ್ಲಾಂಟೇಶನ್ ನಾನು ಮೊದಲೇ ಹೇಳಿದ ಹಾಗೆ 1400 ಮರಕ್ಕೆ ಮಾತ್ರ ಮಾಡಿರೋದು. 1400 ಮರ ತುಂಬ ಶಿಥಿಲ ವ್ಯವಸ್ಥೆಗೆ ಹೋಗಿತ್ತು. ಏನು ನನ್ನ ಹಿಂಭಾಗದಲ್ಲಿ ನಿಮಗೆ ಕಾಣುತ್ತೆ, ಆ ತೋಟ ಅವತ್ತು ಬಂದಾಗಲೂ ಅದೇ ಕಂಡೀಷನ್ ಇತ್ತು, ಇವತ್ತು ಅದೇ ಕಂಡೀಷನ್ ಇದೆ, ಏನು ಇಂಪ್ರೂವ್ಮೆಂಟ್ಸ್ ಇಲ್ಲ.
ಓಕೆ
ಬಟ್ ಇದು ಅದಕ್ಕೂ ರೋಗ ಇದೆ. ಈಗ ಅದ್ರಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಂತ ಮಾಡ್ಕೊಳ್ತೀನಿ, ಇಲ್ಲಿಂದ ಝೂಮ್ ಮಾಡಿದ್ರೆ ಕ್ಯಾಮ್ರಾದಲ್ಲಿ ಅದರಲ್ಲೂ ರೋಗ ಇದೆ. ಬಟ್ ಇದು ಅದರ ಎರಡರಷ್ಟು ರೋಗಗಳಿತ್ತು, ಬರೀ ಎರಡೆರಡೇ ಗರಿ ಇತ್ತು.
ಓಕೆ. ಈ ತೋಟ
ಈಗ ಇದರಲ್ಲಿ ಆ ತೋಟಕ್ಕಿಂತ ಒಂದು ಸ್ವಲ್ಪ ಈಗ ಆ 4-5 ತಿಂಗಳಲ್ಲಿ ಈಗ ಬಂದಿರತಕ್ಕಂಥ 4 ಹಳೆ ಗರಿ ಎರಡನ್ನು ಉಳಿಸ್ಕೊಂಡು ಹೊಸ 4 ಗರಿ ಬಂದು ಇದು ಈ ಹಂತಕ್ಕೆ ಬಂದು ನಿಂತ್ಕೊಂಡಿದೆ. ಯಾವುದು ಇರೋದು. ಇದರಲ್ಲಿ ನಾನು ಗೊನೆನೇ ನಿಲ್ಲನೇನಪ್ಪ ಅಂತ ತಿಳ್ಕೊಂಡಿದ್ದೆ, ಆದ್ರೂ ಒಂದಿಷ್ಟು ಗೊನೆಗಳು ನೋಡ್ಬೋದು ನಾನೀಗ. ಯಾವುದ್ರಲ್ಲಿ?
ಈ ತೋಟದಲ್ಲಿ
ಈ ತೋಟದಲ್ಲಿ ನಾನು ನಿಲ್ಲೋದಿಲ್ಲ ಅಂತ ಮಾಡಿದ್ದೆ ಆ ತೋಟವನ್ನು ನೋಡಿ.
ಈಗ ಸರ್ ನೀವು ಈ ತೋಟ ನನಗೆ ಫುಲ್ ಬಿಟ್ಕೊಡಿ, ನಾವು ರೆಡಿ ಮಾಡ್ಕೊಡ್ತೀವಿ, ನೀವೇನು ಹೇಳಿ?
ಹಾಂ ಸರ್, ಅದು ನನಗೆ ಅದಕ್ಕೆ ನಾನೇ ಉತ್ತರ ಹೇಳ್ತೀನಿ.
ಹ್ಞೂ
ಅವ್ರು ಅದನ್ನ ಕೇಳಿದರು, ಇಡೀ ತೋಟಕ್ಕೂ ಮಾಡೋಣ ಶಬೀರ್ ಅಂತ ಹೇಳಿದರು. ನಾನೇ ಬೇಡ ಅಂತ ಹೇಳಿದೆ. ಅವ್ರಿಗೆ ಧೈರ್ಯ ಇತ್ತೇನೋ 100% ಮಾಡ್ತೀನಿ ಅಂತ ಹೇಳಿ. ನಾನೇನು ಹೇಳಿದೆ, ಬೇಡ ಸರ್, ನೀವು ಅದೇ ಹೇಳಿದ್ನಲ್ಲ, ಈ ವರ್ಷ ನನ್ನ ಜೊತೆಗೆ ನಾನು ಮಾಡಿದರೆ ಮತ್ತು ಅವ್ರ ಜೊತೆಗೆ ನಾನು ಎಲ್ಲ ತೋಟಗಳನ್ನ ಅವ್ರ ಜೊತೆಗೆ ಹೋಗೋದು, ಅದರಲ್ಲಿ ನಾನು ಎರಡು ಮಾತಿಲ್ಲ. ಈಗ ನನಗೆ ಅದನ್ನು ಅವರು ರಿಸಲ್ಟ್ ಕೊಡ್ತಾ ಇದ್ದಾರೆ ಅಂದರೆ ನಾನು ಹೋಗಲೇಬೇಕು ಯಾರ ಜೊತೆಗೆ.
ಹೌದೌದು.
ಮತ್ತು ಎವ್ರಿ ಮಂತು ನಮ್ಮ ಜೊತೆಗೆ ಟಚಲ್ಲಿ ಇರ್ತಾರೆ, ಪ್ರತಿ ತಿಂಗಳು ಅವರು ಬಂದು ವಿಸಿಟ್ ಮಾಡಿ ಬೇರೆ ಬೇರೆ ಪ್ರಾಡಕ್ಟೇ ಕೊಡೋದು. ಈ ಸಲ ಪೊಟ್ಯಾಶ್ ಕೊಟ್ಟರೆ ಬರೋ ಸಲ ಸಿಲಿಕಾನ್ ಕೊಟ್ಟಿರ್ತಾರೆ, ಇನ್ಯಾವುದಕ್ಕೆ ಬಂದಾಗ ಇನ್ನೇನೋ ಕೊಡ್ತಾರೆ. ಎಲ್ಲವೂ NPK ಏನು ನಮ್ಮ 17 ಇಂಗ್ರೀಡಿಯೆಂಟ್ಸ್ ಇದೆ ಅದ್ರ ಮೇಲೆ ಕೆಲಸ ಮಾಡಬೇಕಲ್ವಾ. ಆ ಇಂಗ್ರೀಡಿಯೆಂಟ್ಗಳಲ್ಲೇ ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳು ಮತ್ತು NPK sulphur ಇದ್ರ ಮೇಲೆ ಕೆಲಸ ಮಾಡಬೇಕು. ಅದನ್ನೇ ಕೊಡೋದು, ಹೊಸದೇನು ಮಾಡೋಕ್ಕೆ ಬರಲ್ಲ, ಅದ್ರ ಮೇಲೆ ಬೇಸ್ ಮಾಡೋದು. ಎಷ್ಟು ಪರ್ಸೆಂಟೇಜ್ ಇರುತ್ತೆ ಅದನ್ನು ನನಗೆ ಗೊತ್ತಿಲ್ಲ
ನೀವು ಅವ್ರ ಪ್ರಾಡಕ್ಟ್ ಯೂಸ್ ಮಾಡಾದ್ಮೇಲೆ ಚೇಂಜಸ್ ಎಷ್ಟು ದಿನಕ್ಕೆ ಕಾಣಿಸಕ್ಕೆ ಶುರು ಆಗಿದ್ದು ಸರ್?
ಸರ್. 45 ದಿನಕ್ಕೆ ಅವ್ರು ಹೇಳಿದ್ದು, 45 ದಿನಕ್ಕೆ ಹೇಳಿದರು.
45 ದಿನದ ಮೇಲೇನೆ.
ನಾನು ಪಕ್ಕಾ ಹೇಳಬೇಕು ಅಂದರೆ 45 ದಿನ 1.5 ತಿಂಗಳು, 2 ತಿಂಗಳಿಗೆ ಪಕ್ಕಾ ರಿಸಲ್ಟ್ ಗೊತ್ತಾಗಿದೆ ಸರ್. ಹೊಸ ಗರಿಗಳೆಲ್ಲ ಚೇಂಜಸ್ ಇದೆ, ಆಮೇಲೆ ಇರೋ ಗರಿಗಳು ಉಳ್ಕೊಂಡ್ವು, ಅದಕ್ಕೆ ಅಟ್ಯಾಕ್ ಆಗಲಿಲ್ಲ. ಈಗ ನಮಗೆ ನಾ ಹೇಳಿದಲ್ಲ, 3-3 ಗರಿ ಉಳ್ಕೊಂಡಿತ್ತು, ನಮಗೆ 2 ತಿಂಗಳಾದಾಗ ಆ ಗರಿಗೆ ಅಟ್ಯಾಕ್ ಆಗಬೇಕಿತ್ತು, ಆ ಗರಿಗೆ ಅಟ್ಯಾಕ್ ಆಗಲಿಲ್ಲ, ಅದು ಉಳ್ಕೊಂಟು. ಈಗ 3 ತಿಂಗಳಲ್ಲಿ ಮತ್ತೆ 3 ಗರಿ ಬಂದು ಈಗ ನನ್ನ ತೋಟದಲ್ಲೆಲ್ಲ 6-7 ಗರಿಗಳಿದಾವೆ ಎಲ್ಲ ಮರದಲ್ಲೂ.
ಓಕೆ, ಜಾಸ್ತಿ
ಜಾಸ್ತಿ ಆಗಿದೆ. ನಮ್ಗೆ ಆ್ಯಕ್ಚುಲಿ ಅಡಿಕೆ ಮರದಲ್ಲಿ ನಮಗೆ 10 ಮಿನಿಮಮ್ ಇರಬೇಕು, 10ರಿಂದ 11. ಒಳ್ಳೆ ಹೆಲ್ತಿ ಮರದಲ್ಲಿ 14 ತನಕನೂ ಗರಿಗಳಿರುತ್ತೆ. ನಾನು ನೋಡಿದ್ದೀವಿ ನಮ್ಮ ತೋಟದಲ್ಲಿ 14 ತನಕನೂ ಇರುತ್ತೆ.
ಹೌದು, 14ವರೆಗೂ ಇರುತ್ತೆ ಸರ್.
ಮಿನಿಮಮ್ 10ರಿಂದ 11 ಇದ್ರೆ ಹೆಲ್ತಿ ಮರ. ಅದಕ್ಕಿಂತ ಕಮ್ಮಿ ಗರಿಗಳಿದ್ರೆ ಆ ಮರ ಹೆಲ್ತಿ ಇಲ್ಲ ಅಂತ ನಮ್ದೆಲ್ಲ 4-5ಕ್ಕೆ ಬಂದಿತ್ತು, ಅದು ಹೆಂಗೆ ಹೆಲ್ತಿ? ಇವಾಗ ನೋಡಿ ಒಂದು 7-8ಕ್ಕೆ ಹೋಯ್ತೀಗ, ಯಾವುದು 6ರಿಂದ ಮೇಲೆ ಇದೆ, 6 7 ಇದೆ, 7-8 ಬಂತು.
ಹೌದು, 7, 7, 8 ಇದೆ ಸರ್. ಹೌದು.
ಆದರೂ ಅದು ಇನ್ನೂ ಪೂರ್ತಿಯಾಗಿಲ್ಲ. ಇನ್ನೂ ಅದಕ್ಕೆ ಹೇಳಿದ್ದು 2 ತಿಂಗಳು ಕಾಯಬೇಕು, ಆ 2 ಗರಿ ಸೇರಿಸ್ಬೇಕು, ಅದು 10ನ ದಾಟಬೇಕು, ಡಿಸೆಂಬರ್ ತನಕ ವೆಯ್ಟ್ ಮಾಡಬೇಕು ಅಂತ.
ಓಕೆ, ಗರಿಗಳು ಜಾಸ್ತಿ ಬಂತು ಅಂತಂದರೆ ಫಲ
ಗರಿ ಬರೋದು ಸರ್, ಉಳ್ಕೋಬೇಕದು ಲಾಂಗ್ ಟರ್ಮ್. ಈಗ ಮರದಲ್ಲಿ ಬಂದಿದ್ದ ಗರಿ 14 ಗರಿ ತನಕನೂ ಉಳ್ಕೋಬೇಕು. 14ನೇ 15ನೇ ಗರಿ ಬರ್ತಾನೆ, 14ನೇ ಉದುರ್ಬೇಕು. ಇದು 10ನೇ ಗರಿಗೆ ಒಬ್ಬ ಬಂದಾಗಲೇ ಒಂದು ಉಳ್ಕೊಂತ ಹೋಯ್ತು ಅಂದರೆ it's not good condition ಅಂತ, ಫುಡ್ ಸಪ್ಲೈ ಸಾಕಾಗ್ತಿಲ್ಲ ಅಲ್ಲಿಗೆ ಅಂತ ಬೇರಿಂದ.
ಸರ್, ತೋಟಕ್ಕೆ ಬಂದರೆ ನೀವೇನೇನು ಕೆಲಸ ಮಾಡ್ತೀರಿ ಸರ್?
ಸರ್ ನಾವು ಬಂದರೆ ಇನ್ನು ರೈತ ನಾವು ಗೊನೆನೂ ಹಿಡಿತೀವಿ. ಗೊನೆ ಕೆಲ್ಸಕ್ಕೆ ಬಂದಾಗ ನಾನು ಅದನ್ನ ಬುಡ ಬಿಡಿಸೋದಿದ್ರೆ ಬುಡನೂ ಬಿಡಿಸ್ತೀವಿ ಅವ್ರ ರೈತರ ಜೊತೆ ಸೇರ್ಕೊಂಡು. ನಾನು ಈ ರೋಗ ಬರೋಕ್ಕಿಂತ ಮೊದಲು ನನ್ನ ಹೆಚ್ಚಿನ ಸಮಯನೂ ತೋಟದೊಳಗೆ ಕಳೀತಾ ಇದ್ವಿ. ಈಗ ಈ ರೋಗ ಏನು 2020 ಮೇಲೆ ಕರೋನಾ ಬಂದಮೇಲೆ ಈ ರೋಗ ಬಂತು, ನನಗೆ ತೋಟಕ್ಕೆ ಬರೋದನ್ನೇ ಈ ವರ್ಷದಲ್ಲಂತೂ ನಾನು ತೋಟಕ್ಕೆ ವಿಸಿಟನ್ನೇ ತುಂಬ ಕಮ್ಮಿ ಮಾಡಿದ್ದೆ ಬೇಜಾರಾಗಿ. ಅದೆಲ್ಲ ಒಂದು ಕಡೆ ನನಗೆ ಮನಸ್ಸಿಗೆ ನೆಮ್ಮದಿ ಕೊಡ್ತಿಲ್ಲ, ಮನೆಗೆ ನಿದ್ರೆ ಬರ್ತಿಲ್ಲ ನನಗೆ, ಇನ್ನು ಆರೋಗ್ಯನೇ ಹಾಳಾಗತ್ತೇನೋ ಅನ್ನೋ ಪರಿಸ್ಥಿತಿ ಆಗ್ಬಿಟ್ಟಿದೆ ನಾನು. ಬಟ್ ಅದನ್ನ ಹೇಳಿದ್ನಲ್ಲ, ಈಗ ಏನಾರು ಒಂದು ಸ್ವಲ್ಪ ನಿದ್ರೆ ಮಾಡ್ತಿದ್ದೀನಿ ಅಂದರೆ ಮುಂದೆ ನನ್ನ ತೋಟ ಚೆನ್ನಾಗಾಗತ್ತೆ ಅನ್ನೋ ದೃಷ್ಟಿಯಿಂದ ಇವ್ರು ನೆನ್ಸ್ಕೊಂಡು ನಿದ್ರೆ ಮಾಡೋದು ನಾನೀಗ ಖುಷಿಯಲ್ಲಿ.
ಸರ್, ನೀವೇನು ಹೇಳ್ತೀರಾ ಸರ್? ಬೇರೆ ರೈತರುಗಳು ತೋಟ ಮಾಡ್ತಾ ಇರ್ತಾರೆ, ಅಡಿಕೆ ತೋಟ ಇದಿರುತ್ತೆ, ಅವ್ರಿಗೂ ಸಮಸ್ಯೆಗಳು ಇರುತ್ತೆ.
ಓಕೆ ಓಕೆ
ನೀವು ಯಾವ ರೀತಿ ಅವ್ರಿಗೆ ಏನು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀರಾ?
ಸರ್, ಅಡಿಕೆ ಬೆಳೆ ಅನ್ನೋದೊಂದು ಕಮರ್ಷಿಯಲ್ ಕ್ರಾಪ್ ಆಗಿದೆ ಇವತ್ತು.
ಹ್ಞೂ
ನಾವು ಈಗ ಕಮರ್ಷಿಯಲ್ ಆಗಿ ಥಿಂಕ್ ಮಾಡಬೇಕಾಗಿದೆ.
ಹ್ಞೂ
ಹಾಗಂತ ನಮ್ಮ ಮಣ್ಣನ್ನು ಉಳಿಸ್ಕೊಂಡು, ಮಣ್ಣಿನ ಫಲವತ್ತತೆಯನ್ನು ಜಾಸ್ತಿ ಮಾಡಿಕೊಂಡು, ಗಿಡದ ಆರೋಗ್ಯಗಳನ್ನು ಜಾಸ್ತಿ ಮಾಡಿಕೊಂಡು ಇಳುವರಿನ ಜಾಸ್ತಿ ಮಾಡಬೇಕಾಗಿದೆ.
ಹ್ಞೂ ಓಕೆ.
ಅದಕ್ಕೇನು ಪ್ಲ್ಯಾನ್ಗಳು ಬೇಕು?
ಹ್ಞೂ
ಈಗ ಏನಾಗುತ್ತೆ, ಎಲ್ಲರೂ ಬುದ್ಧಿವಂತರಲ್ಲ ಸರ್.
ಹ್ಞೂ
ಯಾಕೆ ಆ್ಯಕ್ಚುಲಿ ನಮ್ಮಲ್ಲಿ ಏನಾಗಿದೆ, ನಮ್ಮಲ್ಲಿ ಸೈಂಟಿಸ್ಟ್ಗಳಿರ್ತಾರೆ, ಅಗ್ರೋನಮಿಸ್ಟ್ಗಳಿರ್ತಾರೆ. ತೋಟಕ್ಕೆ ಹೋಗ್ಬಿಟ್ಟು ಅವ್ರು ಡೈರೆಕ್ಷನ್ ಮಾಡ್ತಾರೆ, ಈ ಥರ ಯಾವ ಟೈಮಲ್ಲಿ ಏನೇನು ಗೊಬ್ಬರ ಕೊಟ್ಟರೆ ಗಿಡ ಯಾವ ಥರ ರಿಯಾಕ್ಟ್ ಆಗುತ್ತೆ, ಏನೇನು ಇಂಪ್ಯಾಕ್ಟ್ ಆಗುತ್ತೆ. ಈಗ ಕಾಯಿ ದಪ್ಪ ಮಾಡಬೇಕು ಅಂದರೆ ಏನು ಗೊಬ್ಬರ ಕೊಡಬೇಕು, ಕಾಯಿ ತೂಕ ಜಾಸ್ತಿ ಬರಬೇಕು ಅಂದರೆ ಏನು ಮಾಹಿತಿ ಅಂದರೆ ಏನು ಗೊಬ್ಬರ ಕೊಡಬೇಕು, ಅದನ್ನೆಲ್ಲ ಮಾಹಿತಿ ಕೊಡ್ಕೊಂಡು ರೈತರ ಜೊತೆ ಯಾವಾಗಲೂ ಇರ್ತೀವಿ ಸರ್.
ಅವ್ರ ಜೊತೆ ಏನು ಸರ್, ಅವ್ರ ಜೊತೆ ಮಂಜುನಾಥ್ ಸರ್ ಇದಾರಲ್ಲ ಸೈಂಟಿಸ್ಟು, ಅದೇ ಬಲ ಸರ್ ಅವ್ರಿಗೆ.
ಹೌದು ಸರ್, ಹೌದು, ನಿಜ ಸರ್, ಹೌದು. ನಮ್ಮ ಸೈಂಟಿಸ್ಟ್, ಹೌದು ಸರ್.
ಅವರೇ ಸೈಂಟಿಸ್ಟೇ ಬಲ ಅಲ್ವಾ. ಆಮೇಲೆ ಅವರು ತುಂಬ ವರ್ಷ ಈ ಅಡಿಕೆ ಅವ್ರ ಮಾಹಿತಿ ನನಗೆ ನನ್ನ ಜೊತೆ ಇಂಟ್ರಾಕ್ಷನ್ ಮಾಡಿದಾಗ ಹೇಳಿದಷ್ಟೇ, ನಾನು ಇದ್ರ ಹಿಂದೆ ತುಂಬ ವರ್ಷ ಸ್ಟ್ರಗಲ್ ಮಾಡಿದ್ದೀನಿ, ಅಡಿಕೆ ಬೇಸಿದ
ಸರ್ 14 ಇಯರ್ಸ್ ಅವರು ಅಡಿಕೆ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ದಾರೆ ಅವರು.
ಕಾನ್ಸಂಟ್ರೇಷನ್ ಮಾಡಿದ್ದಾರೆ. ಸೊ ಅವರಿಗೆ ಅದರದ್ದೇ ಆದ ಅವ್ರ ಮಾಹಿತಿ ಇದೆ, ಅದ್ರ ಹಿಂದ್ಗಡೆ ಅವರ ಶ್ರಮ ಇದೆ ಸರ್.
ಅಂದರೆ ಅನುಭವ ತಜ್ಞರು ಇರೋದ್ರಿಂದ ಯಾವುದೇ ತೋಟ ಯಾವುದೇ ಕಂಡೀಷನ್ ಇರಲಿ ಸರ್, ವರ್ಸ್ಟ್ ಕಂಡೀಷನ್ ಇರಲಿ, ಗುಡ್ ಕಂಡೀಷನ್ ಇರಲಿ, ಇಳುವರಿ ಜಾಸ್ತಿ ಮಾಡೋದಾಗಲಿ, ಯಾವುದೇ ಥರದ ರೋಗದ್ದು ಮಾಹಿತಿಗಳು ಬೇಕಾದರೆ ನಮ್ಮನ್ನು ದಯವಿಟ್ಟು ಸಂಪರ್ಕಿಸಿ ಸರ್.
ಈ
ನಾವು ಚಾಲೆಂಜ್ ಮಾಡ್ತೀವಿ, ತೋಟ ಉಳಿಸ್ಕೊಡ್ತೀವಿ ಸರ್.
ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀರಾ?
ಸರ್ ಓಪನ್ ಚಾಲೆಂಜ್ ಮಾಡ್ತಾ ಇದೀವಿ. ಯಾವುದೇ ಇಡೀ ಕರ್ನಾಟಕ ಭಾಗದಲ್ಲಿ ಯಾವುದೇ ತಾಲೂಕಾಗಲಿ, ಯಾವುದೇ ಊರಾಗಲಿ ನಮ್ಮನ್ನು ಸಂಪರ್ಕಿಸಿ, ನಾವು ಹೋಗ್ತೀವಿ ತೋಟಕ್ಕೆ. ತೋಟ ಯಾವುದೇ ಕಂಡೀಷನ್ ಇರಲಿ ಸರ್, ನಾವು ರೆಡಿ ಮಾಡ್ಕೊಡ್ತೀವಿ.
ನೀವೇನೋ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀರಾ, ಹೋಗ್ತೀವಿ ನಾವು ಮಾಡ್ತೀವಿ ಎಲ್ಲ ರೆಡಿ ಅಂತ, ಏನೋ ಚಾರ್ಜಸ್ ಮಾಡ್ತೀರಾ ನೀವು ಹಂಗಾರೆ?
ಹೌದು ಸರ್. ಸರ್ ವಿಸಿಟಿಂಗಿಗೆ ಯಾವುದೇ ಥರದ ಚಾರ್ಜಸ್ ಮಾಡೋದಿಲ್ಲ ಸರ್. ರೈತರಿಗೆ ಫಸ್ಟ್ ಏನಾದ್ರು ಫೋನ್ ಮಾಡಿದ ತಕ್ಷಣ ಇವ್ರು ಬರ್ತಾರೆ, ದುಡ್ಡು ಇಸ್ಕೊಂತಾರೆ, ಆ ಅನುಮಾನ ಬೇಡ. ಫಸ್ಟು ತೋಟಕ್ಕೆ ಕರೆಸ್ಕೊಳ್ಳಿ, ವಿಸಿಟ್ ಮಾಡ್ತೀವಿ. ಯಾವುದೇ ಥರದಂಥ ಚಾರ್ಜಸ್ ಮಾಡೋದಿಲ್ಲ ಸರ್ ನಾವು.
ಮತ್ತೆ ಎಲೆ ಚುಕ್ಕಿ ರೋಗ ಒಂದಕ್ಕಲ್ಲ, ಬೇರೆ ಯಾವುದೇ ಸಮಸ್ಯೆ
ಸರ್ ಯಾವುದೇ ಸಮಸ್ಯೆ ಇರಲಿ ಸರ್, ಎಲೆ ಚುಕ್ಕಿ ಅಡಿಕೆಯಲ್ಲಿ ಯಾವುದೇ ಸಮಸ್ಯೆ ಇರಲಿ, ಇಡುಮಣಿಗೆ ರೋಗ ಇರಲಿ, ಹಿಂಗಾರ ಒಣಗೋದಾಗಿರಲಿ, ಅರಳುದ್ರದಾಗಿರಲಿ, ಮಿಳ್ಳೆ ಉದ್ರದಾಗಿರಲಿ, ಅಂಡೊಡ್ಕ ಬಾಯೊಡ್ಕ, ಯಾವುದೇ ಥರದ ಸಮಸ್ಯೆ ಇರಲಿ ಸರ್, ನಾವು ರೆಡಿ ಮಾಡ್ಕೊಡ್ತೀವಿ ಸರ್.
ರೆಡಿ ಮಾಡ್ತೀರಾ?
ಹೌದು ಸರ್.
ಅದಕ್ಕೆ ನಿಮಗೆ ಕೆಲವು ಮರಗಳಲ್ಲಿ ಕ್ರಾಪೇ ಬರೋದಿಲ್ಲ, ಆ ಥರದ ಮರಗಳು ಇದಾವೆ ನಮ್ಮಲ್ಲಿ.
ಅಂದರೆ ಅನ್ಪ್ರೊಡಕ್ಷನ್ ಪ್ಲಾಂಟ್ ಅಂತ ಕರಿತೀವಿ ನಾವು. ಅಂದರೆ ಈಗ 8 ವರ್ಷ 10 ವರ್ಷ ಆಗಿದ್ರು ಇಳುವರಿ ಬರ್ತಾ ಇರಲ್ಲ. ಅದಕ್ಕೆ ಏನು ಮಾಡಬೇಕು? ಫಸ್ಟ್ ಏನೇ ಇದ್ರು ಸರ್, ನಾವು ತೋಟ ವಿಸಿಟ್ ಮಾಡ್ದಲ್ಲಿ ನಾವೇನು ಹೇಳೋದಿಲ್ಲ. ಯಾಕೆಂದರೆ ಪೇಷಂಟ್ ನೋಡ್ದಲ್ಲಿ ಏನು ಹೇಳ್ಬಾರ್ದು ಹೇಳಿ
ಅದು ನೋಡಿದ್ಮೇಲೆ ಸರ್ ನೀವು ಎಷ್ಟು ದಿನ ತಗೊಳ್ತೀರಾ, ಇದು ರೆಡಿ ಆಗುತ್ತೆ ಇಷ್ಟು ದಿನಕ್ಕೆ ಅಂತ ಹೆಂಗೆ ಹೇಳ್ತೀರಾ?
ಸರ್. ಅಂದರೆ ಕಂಡೀಷನ್ ಮೇಲೆ ಡಿಪೆಂಡ್ ಅಪಾನ್ ಮಾಡ್ತೀವಿ. ಈಗ ಶಬೀರ್ ಸರ್ದೇ ಹೇಳಿದ್ವಿ ಸರ್, 45 ದಿನ ನಮಗೆ ಟಾಸ್ಕ್ ಕೊಡಿ ಅಂತೇಳಿ. 45 ದಿನದಿಂದ ಒಂದು 10 ದಿನ ಹೆಚ್ಚು ಕಡಿಮೆ ಆಗುತ್ತೆ ಸರ್. ನಾವು 2 ತಿಂಗಳಿಗೆ ಮತ್ತೆ ಬಿಟ್ಟು ಬಂದ್ವಿ ಸರ್, ಯಾವ ಥರ ಗಿಡ ರಿಯಾಕ್ಟ್ ಆಗಿದೆ, ನಿಮಗೇನು ಅನಿಸುತ್ತೆ?
ಹ್ಞೂ
ಈಗ ಸರ್ ನಾವು ಏನೋ ದೇವರಲ್ಲ ಸರ್, ಇಲ್ಲಿ ಗಿಡ ಯಾವ ಥರ ರಿಯಾಕ್ಟ್ ಆಗುತ್ತೆ, 24 ಅವರ್ಸ್ ಹೊರಗಡೆ ಇರುತ್ತೆ.
ಹೌದು.
ಅದಕ್ಕೆ ಅಂತ ಕ್ಲೈಮೇಟ್ ಕಂಡೀಷನ್ಸ್ಗಳು ತುಂಬ ಇರುತ್ತೆ, ಅದು ನಾವು ಅನಲೈಸ್ ಮಾಡಬೇಕು. ಎಲ್ಲದೂ ಒಂದೇ ಸತಿ ಆಗೋದಿಲ್ಲ ಸರ್, ಒಂದೊಂದೇ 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 ಸ್ಟೆಪ್ಗಳನ್ನ ಇಟ್ಕೊತಾ ಹೋಗ್ತೀವಿ, ತೋಟನ ರೆಡಿ ಮಾಡ್ಕೊತಾ ಹೋಗ್ತೀವಿ. ಈಗ ಎಲೆ ಚುಕ್ಕಿ ರೋಗ ಇದೆ, ಎಲೆ ಚುಕ್ಕಿ ರೋಗ ತೀವ್ರತೆನ ಕಡಿಮೆ ಮಾಡಿದ್ದೀವಿ. ಈ ತೀವ್ರತೆ ಕಡಿಮೆ ಆದಮೇಲೆ ಅದಕ್ಕೆ ಪ್ರೊಡಕ್ಷನಿಗೆ ತೊಗೊಬೇಕು. ಪ್ರೊಡಕ್ಷನಿಗೆ ತಗೊಳಕ್ಕೆ ಏನೇನು ಫುಡ್ ಈಗಲಿಂದನೇ ಫೀಡ್ ಮಾಡ್ತಾ ಹೋಗ್ತೀವಿ. ಮುಂದಿನ ವರ್ಷ ಕ್ರಾಪ್ ಚೆನ್ನಾಗಿ ಬರುತ್ತೆ ಸರ್.
ಅಡಿಕೆ ಬೇಸಾಯ ಸಂಸ್ಥೆ ಉದ್ದೇಶ ಏನು ಸರ್?
ಸರ್, ಅಡಿಕೆ ಬೇಸಾಯ ಸಂಸ್ಥೆ ಉದ್ದೇಶ ರೈತರುಗಳಿಗೆ ಸರಿಯಾದ ಮಾಹಿತಿ ತಲುಪಿಸಬೇಕು, ರೈತರಿಗೆ ಒಳ್ಳೆ ಆದಾಯನೂ ಕೊಡಬೇಕು, ಪ್ಲಸ್ ಗಿಡನ ಹೆಲ್ತನ್ನು ಚೆನ್ನಾಗಿ ಮಾಡ್ಕೊಂಡು ಲಾಂಗ್ ಟರ್ಮ್ ಆಗಿ ಸಸ್ಟೈನ್ ಆಗಬೇಕು ರೈತ ಅನ್ನೋದು ಒಂದು ಉದ್ದೇಶ ಸರ್. ಸರ್, ನಮ್ದು ಅಡಿಕೆ ಬೇಸಾಯ ಆಫೀಸ್ ಬಂದ್ಬಿಟ್ಟು ಚಿಕ್ಕಮಗಳೂರು ಡಿಸ್ಟಿಕ್ಕು ಕಡೂರು ಟೌನಲ್ಲೇ ಬರುತ್ತೆ ಸರ್. ಯಾರ್ಯಾರು ಆಫೀಸ್ ಅಡ್ರೆಸ್ ಸಿಗುತ್ತೆ ನಿಮಗೆ, ಎಲ್ಲಾದರೂ ಲಿಂಕಲ್ಲಿ ಗೂಗಲಲ್ಲಿ ಸಿಗುತ್ತೆ. ಯಾರ್ಯಾರು ಆಫೀಸಿಗೆ ಬರ್ಬೋದು, ನಮ್ಮ ಟೀಮ್ ಇರ್ತಾರೆ, ನಾನಿಲ್ಲ ಅಂತಂದ್ರೂ ನಮ್ಮ ಟೀಮ್ ಜೊತೆ ಸಂಪರ್ಕ ಮಾಡ್ಬೋದು. ಯಾವುದೇ ಊರಾದರೂ ನಾವು ವಿಸಿಟ್ ಮಾಡ್ತೀವಿ ಸರ್.
ಸರ್ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ನಾನು ಇಷ್ಟೇ ಹೇಳೋದು, ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ತೋಟದಲ್ಲಿ ಸಮಸ್ಯೆ ಬರೋದೇ, ನಮ್ಮ ಪೂರ್ವಜರು ಅನುಭವಿಸ್ಕೊಂಡು ಬಂದಿದ್ದಾರೆ, ನಾವು ಅನುಭವಿಸ್ತಿದ್ದೀವಿ, ಇನ್ನು ಮುಂದಕ್ಕೂ ಇದಿರುತ್ತೆ, ಏನೇನು ಬರುತ್ತೆ ಗೊತ್ತಿಲ್ಲ. ನಾವು ಕಾಲಕ್ಕೆ ಬಂದಂಗೆ ಇದು ಏನೋ ಈಗ ಏನೋ ಒಂದು ಎಲ್ಲವೂ ನ್ಯಾನೋ ಟೆಕ್ನಾಲಜಿ, ಹೊಸ ಬೇಸಾಯ ಸಿಸ್ಟಮ್ಗಳು ಎಲ್ಲವೂ ಬಂದಿದ್ದಾವೆ. ನಾವು ಅದ್ರ ಜೊತೆಗೆ ಹೋಗಬೇಕು, ಟೆಕ್ನಾಲಜಿ ಜೊತೆಗೆ ನಾವು ಹೋಗಲೇಬೇಕು, ಅನಿವಾರ್ಯ ಸ್ಥಿತಿ ನಮಗೆ. ಮೊದಲೆಲ್ಲ ಗೊನೆ ತೆಗೆಯೋದು ಇದೆಲ್ಲ ಮರ ಹತ್ಕೊಂಡು ಮಾಡ್ತಿದ್ವಿ, ಈಗ ದೋಟಿ ಬಂತು, ದೋಟಿ ಜೊತೆಗೆ ಹೋಗಿದ್ದೀವಿ. ಬೇಸಾಯದ ಸಿಸ್ಟಮ್ ತುಂಬ ಚೇಂಜ್ ಆಗಿದೆ. ಸರ್ಕಾರಿ ಗೊಬ್ಬರಗಳು ಚೀಲದಲ್ಲಿ ಬರ್ತಿತ್ತು, ಈಗ ಲಿಕ್ವಿಡ್ ರೂಪಕ್ಕೆ ಹೋಗಿದೆ. ನಾವು ಟೆಕ್ನಾಲಜಿ ಜೊತೆಗೆ ಹೋಗಲೇಬೇಕು, ಅದು ಇರೋದು ಜಗದ ನಿಯಮ. ನಾವು ಟೆಕ್ನಾಲಜಿ ಜೊತೆಗೆ ಇಲ್ದಿದ್ರೆ ನಾವು ಅಪ್ಡೇಟ್ ಆಗ್ತಿದ್ರೆ ನಾವು ಅಪ್ಡೇಟ್ ಆಗ್ತೀವಿ ಅಂತ.
Correct sir.
ಜೀವನದಲ್ಲಿ ನಾವು ಅಪ್ಡೇಟ್ ಆಗದಿದ್ರೆ ಅಪ್ಡೇಟ್ ಆಗ್ತೀವಿ ಅಂತ. ಕೆಲವಷ್ಟು ಉದಾಹರಣೆಗಳು ಹೇಳ್ತೀನಿ. ಯಾರೋ ಒಬ್ಬ ಅಂಬಾಸಿಡರ್ ಕಾರ್ ರಿಪೇರಿ ಮಾಡೋನಿದ್ದ ನಮ್ಮ ತೀರ್ಥಹಳ್ಳಿಲೇ. ಸೊ ಅವ್ನು ರಿಪೇರಿ ಮಾಡ್ಕೊಳ್ತಾನೆ ಇದ್ದ ಸರ್. ಯಾವುದು ಅಂಬಾಸಿಡರ್, ಅವ್ನಿಗೆ ಏನಾಗ್ಬಿಡ್ತು ಅಂದರೆ ಒಳ್ಳೆಯ ಮೆಕ್ಯಾನಿಕ್ ಅವನು. ನಾನು ಚೆನ್ನಾಗಿರೋದು ನೋಡ್ಬೇಕಾದ್ರೆ ಅವ್ನ ಮೆಕ್ಯಾನಿಕ್ಕಿಗೆ ಕಾರ್ ಹೋದರೆ ಅವ್ನು ಮಾತಾಡೋದಕ್ಕೆ ಲೈಸೆನ್ಸ್ ತಗೋಬೇಕಿತ್ತು, ಅಷ್ಟು ಒಳ್ಳೆಯ ಮೆಕ್ಯಾನಿಕ್. ಈ ಕಾರು ಅಂಬಾಸಿಡರ್ ಹೋದ್ಮೇಲೆ ಅವನು ಈ ಟೆಕ್ನಾಲಜಿ ಜೊತೆ ಅಪ್ಡೇಟ್ ಆಗಲಿಲ್ಲ. ಯಾವುದು ಮಾರುತಿ ಬಂದಾಗ ವಾಸ್ತವ ಹೇಳ್ತಿರೋದು, ಅವ್ನು ಅಪ್ಡೇಟ್ ಆಗಲೇ ಇಲ್ಲ. ಯಾಕೆಂದರೆ ಅವ್ನಿಗೆ ಮಾರುತಿ ಕಾರ್ ರಿಪೇರಿ ಬರಲ್ಲ, ಏ ಅಂಬಾಸಿಡರ್ ರಾಜ ಅದು ನಿಂತ್ಕೊಳ್ಳುತ್ತೆ ಅಂತ ಅದನ್ನೇ ನಂಬ್ಕೊಂಡಿದ್ದ ಅವನು. ಈಗ ನ್ಯೂ ಟೆಕ್ನಾಲಜಿಗೆ ಏನು MP5 ಎಲ್ಲ ಬಂತು, ಅದನ್ನು ರಿಪೇರಿ ಮಾಡೋಕ್ಕೂ ಕಲ್ತೂ ಇಲ್ಲ. ಏಜ್ ಪರ್ಸನ್, ಅವ್ನಿಗೆ 50 ವರ್ಷ ಆಗಿತ್ತು ಅವಾಗ. ಎಲ್ಲಿ ಬಂತು ಅಂದರೆ ಅವ್ನಿಗೆ ಕೆಲಸನೇ ಇಲ್ಲಿದ್ದಂಗಾಗಿ ಸೂಸೈಡ್ ಮಾಡ್ಕೊಂಡ ಸರ್ ಅವನು, ಡಿಪ್ರೆಷನ್ಗೆ ಹೋಗಿ.
ಓಕೆ
ಅದಕ್ಕೆ ಹೇಳೋದು, ನಮ್ಮ ಜೀವನದಲ್ಲಿ ಹೊಸ ಟೆಕ್ನಾಲಜಿ ಬಂದಾಗ ನಾವು ಅಪ್ಡೇಟ್ ಆಗದೇ ಇದ್ದರೆ will become outdated ಅಂತ.
ಓಕೆ.
ಬೇಸಾಯದಲ್ಲೂ ಹಾಗೆ, ಜೀವನದಲ್ಲೂ ಅಷ್ಟೇ. ಅದನ್ನೇ ನಾನು ಹೇಳೋದು, ಅವ್ರೇನೋ ಹೊಸದು ಮಾಡ್ತೀರ ಅಪ್ಡೇಟ್ ಹೋಗಲೇಬೇಕು ಸರ್ ನಾವು, ಅನಿವಾರ್ಯ. ಅವ್ರ ಅಪ್ಡೇಟೆಡ್ ವೆರಿಸನ್ ಆಫ್ the ಬೇಸಾಯ ಅದು ಅಪ್ಡೇಟ್ ಆಗ್ತಾ ಇರತ್ತೆ ನಾವು. ಅದೆಲ್ಲರಿಗೂ ನಾನು ಎಲ್ಲ ರೈತರ ಮಿತ್ರರಿಗೆ ಹೇಳೋದು, you will become update ಆಗಬೇಕು. ಬರೀ ನೀವು ಭಾರಿ ಅಲ್ಲ, ಬೇಸಾಯದಲ್ಲೂ ನಾವು ಅಪ್ಡೇಟ್ ಬರಬೇಕು ಅಂತ. ಈಗ ಡ್ರೋನ್ ಬಂದಿದೆ, ನಮ್ಮ ಜೊತೆಗೆ ಡ್ರೋನ್ ನಿಂತ್ಕೊಂಡಿದೆ, ಇದು ಬಂದಿದೆ, ಯಾವುದು ದೋಟಿಗಳು ಬಂದಿದ್ದಾವೆ, ಕಳೆ ತೆಗಿಯೋಕ್ಕೆ ಮಿಷನ್ ಬಂತು, ಕೈಯಲ್ಲಿ ತೆಗಿತಿದ್ವಿ, ಅವೆಲ್ಲವೂ ಅಪ್ಡೇಟೆಡ್ ಅಲ್ವಾ. ಈ ಕಟಿಂಗ್ ಮಿಷನ್ಗಳು ಬಂದಿದ್ದಾವೆ, ಎಲ್ಲವೂ ಅಪ್ಡೇಟ್ ಟೆಕ್ನಾಲಜಿ. ಆ ಟೆಕ್ನಾಲಜಿ ಜೊತೆಗೆ ಹೋಗಲೇಬೇಕು ನಾವು, ಇಲ್ಲ ಹಳೆ ಸಿಸ್ಟಮ್ ಮಾಡ್ಲಿಕ್ಕಾಗಲ್ಲ. ಈಗ ಬರುತ್ತೆ ಸರ್, ನಮ್ಮ ಹತ್ರ ಎಲ್ಲವೂ ಇದೆ ಸರ್.
ಏನು ನೀವೇನು ಅಳವಡಿಸ್ಕೊಂಡಿದ್ದೀರ ಅಪ್ಡೇಟ್?
ದೋಟಿ ಇದೆ, ಕಟಿಂಗ್ ಮಿಷನ್ ಇದೆ, ಸ್ಪ್ರೇಯಿಂಗ್ ಮಿಷನ್ ಇಟ್ಕೊಂಡಿದ್ದೀನಿ ನಾನು,
ವೀಟ್ ಕಟರ್ ಇದೆ.
ವೀಡ್ ಕಟರ್ಗಳು ಎಲ್ಲವೂ ನಾನು ಅದೇ ಹೇಳಿದಲ್ಲ, ಮಿಷನ್ ಜೊತೆಗೆ ನಾವು ಏನು ಬರುತ್ತೆ ಆ ಪ್ರಾಡಕ್ಟ್ಗಳು ನನಗೆ ಎಷ್ಟು ಬರುತ್ತೆ, ನಮಗೆ ಉಪಯೋಗ ಆಗೋದನ್ನೆಲ್ಲವೂ ತಗೊಳ್ತೀವಿ. ಈಗ ಬೇಸಾಯ ಸಿಸ್ಟಮಲ್ಲೂ ಸಹ ಈಗ ಲಿಕ್ವಿಡ್ ಬಂತು, ತಪ್ಪಿಲ್ಲ ಸರ್, ಅದು ಅಪ್ಡೇಟೆಡ್ ಟೆಕ್ನಾಲಜಿ, ಎಲ್ಲೂ ತಪ್ಪಿಲ್ಲ ಅದು. ನಾವು ಅದ್ರ ಜೊತೆಗೆ ಹೋಗಲೇಬೇಕು, ಅನಿವಾರ್ಯ ಸ್ಥಿತಿ ಮತ್ತು ಅವಶ್ಯತೆ ಕೂಡ ಬದುಕಿಗೆ ನಮಗೆ ಎಲ್ಲ ರೈತರಿಗೂ
ಏನೇ ಹೇಳಿದ್ರು ನೀವು ಕೊನೆಗೆ ಹೇಳೋದು ರೈತರುಗಳು ಅಪ್ಡೇಟ್ ಆಗಬೇಕು.
ಅಪ್ಡೇಟ್ ಆಗಬೇಕು ಅಂತ.
ಅಪ್ಡೇಟ್ ಆಗಲೇಬೇಕು ಸರ್, ಆಗಲೇಬೇಕು, ಕಷ್ಟ ಆಗತ್ತೆ.
ಹೊಸ ಟೆಕ್ನಾಲಜಿನ ಅಪ್ಡೇಟ್ ಆಗಲಿಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ ಅಂತ.
ಇದು ಜೀವನ ಕ್ರಮ ಅಂತ. ಹಳಬರು ನಮ್ಮಲ್ಲೆಲ್ಲ ಔಷಧಿ ಈಗ ಇದು ಬೋಡ ಬರೋಕ್ಕಿಂತ ಮೊದಲು ಮಲೆನಾಡಲ್ಲಿ ಹೆಂಗೆ ಅಡಿಕೆ ಉಳಿಸ್ಕೊತಿದ್ರು. ಬೋಡ ಬಂದು ಒಂದು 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 ಅದಕ್ಕೊಂದು 50-60 ವರ್ಷದ ಇತಿಹಾಸ ಇರೋದು. ಅದಕ್ಕಿಂತ ಮೊದಲು ಗೊನೆಗೆನೆ ಕವರ್ ಮಾಡ್ತಿದ್ರು ಅದನ್ನು ನೀರು ಬೀಳ್ದಿದ್ದಂಗೆ. ಇವಾಗ ಅದು ಮಾಡೋಕ್ಕಾಗತ್ತೆ ಇಲ್ಲ. ಆಮೇಲೆ ಬೋಡ ಬಂತು, ಬೋಡ ಸ್ಪ್ರೇ ಮಿಷನ್ಗಳು ಬೇರೆ ಥರದ್ದು ಬಂತು, ಈಗ ಅಪ್ಡೇಟೆಡ್ ಮತ್ತೆ ಬಂತು. ಇವಾಗ ಕೆಳಗಡೆಯಿಂದನೇ ಮರ ಹತ್ತೋ ಕೆಲಸನೇ ಇಲ್ಲ.
ಹೌದು.
ದೋಟಿ ಕೆಳಗಡೆಯಿಂದ ನಾವು ಯೋಚನೆ ಮಾಡಿಲ್ಲ, ಮರ ಹತ್ತೋರ್ನ ಎಲ್ಲಿ ಕರ್ಕೊಂಬರೋಣ ಅಂತ ಮಾಡಿದ್ವಿ.
ಆಮೇಲೆ
ಅವೆಲ್ಲವೂ ಇರುತ್ತೆ ಸರ್.
ಸರ್, ಈಗ ಹೊಸದಾಗಿ ಅಡಿಕೆ ಗಿಡ ನೆಟ್ಟು ನಾವೇನೋ ಮಾಡ್ತೀವಿ ಅನ್ನೋರಿಗೆ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು ಹೌದು ಸರ್, ಅಡಿಕೆ ತೋಟದ ಬಗ್ಗೆ ಆಗಲಿ, ಗಿಡ ಎಷ್ಟು ಅಡಿಗೆ ಒಂದು ಹಾಕಬೇಕು, ಏನೇ ಮಾಹಿತಿ ಬೇಕಾದ್ರೆ, ಅಂದರೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ, ಒಂದು ಕ್ರಾಪ್ ತೆಗಿಯೋವರೆಗೂ ಏನೇ ಮಾಹಿತಿ ಬೇಕಾದರೂ ನಾವು ಕೊಡ್ತೀವಿ ಸರ್.
ಹ್ಞೂ.
ಅದು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಪ್ಲಸ್ ಇವತ್ತಿನ ಜನ ಅಡಿಕೆ ಮೇಲೆ arecanut arecanut ಅಂತ ತುಂಬ ಕ್ರಾಪ್ ಮೇಲೆ, ಅಂದರೆ ಕಮರ್ಷಿಯಲ್ ಕ್ರಾಪ್ ಸರ್, ಕಮರ್ಷಿಯಲಾಗಿ ಟ್ರೀಟ್ ಮಾಡಿದ್ರೆ ಮಾತ್ರ ನಾವು ಕಮರ್ಷಿಯಲಾಗಿ ಆದಾಯ ಮಾಡ್ಬೋದೇ ಹೊರತು ಅಲ್ಲಿವರೆಗೂ ನಾವು ಆದಾಯ ಮಾಡೋಕ್ಕಾಗಲ್ಲ ಸರ್. ಸರ್, ಏನೇ ಸಮಸ್ಯೆ ಇದ್ರೂ ನಾವಿದ್ದೀವಿ ಸರ್.